ಅಂಕೋಲಾದ ಶ್ರೀ ಸಿಗಂಧೂರೇಶ್ವರಿ ಟೆಕ್ಸ್ಟೈಲ್ಸ್ ವಿಶೇಷವಾಗಿ ಗಮನಸೆಳೆಯುತ್ತಿದೆ. 200 ರೂಪಾಯಿಯಿಂದ ಹಿಡಿದು 8,000 ರೂಪಾಯಿ ಮೌಲ್ಯದ ವಿವಿಧ ಬಗೆಯ ಸೀರೆಗಳು ಇಲ್ಲಿ ಲಭ್ಯವಿದೆ. ಅಂಕೋಲಾದ ಶ್ರೀ ಸಿಗಂಧೂರೇಶ್ವರಿ ಟೆಕ್ಸ್ಟೈಲ್ಸ್ನಲ್ಲಿ 200ರಿಂದ ಹಿಡಿದು 8,000 ರೂಪಾಯಿ ಮೌಲ್ಯದ ವಿವಿಧ ಬಗೆ ಬಗೆಯ ಸೀರೆಗಳು ಲಭ್ಯವಿದೆ. ಫ್ಯಾನ್ಸಿ ಸೀರೆ, T shirt, churidar piece, tops, nighty, dress piece, banian, bermuda shirt, shirt piece single ಮತ್ತು ಡಬಲ್, ಬೆಡ್ಶೀಟ್, ತಲೆದಿಂಬು ಕವರ್, ಜೆಂಟ್ಸ್ ಮತ್ತು ಲೇಡೀಸ್ ಇನ್ನರ್ವೇರ್, ರಾಮರಾಜ್ ಶಲ್ಯ, ರಾಮರಾಜ್ shirt, blouse piece, towel, night pant ಇನ್ನಿತರ ಬಟ್ಟೆಗಳು ಲಭ್ಯ. ನಮ್ಮಲ್ಲಿ ಧೋತಿ, ಶಲ್ಯದ ಸೆಟ್ ಸಿಗುತ್ತದೆ. ಅಲ್ಲದೆ ಹೋಲ್ಸೇಲ್ ದರದಲ್ಲಿ ಮದುವೆ, ಮುಂಜಿ, ಗೃಹ ಪ್ರವೇಶಕ್ಕೆ ಉಡುಗೊರೆ ನೀಡುವ ಹ್ಯಾಂಡ್ ಕರ್ಚೀಫ್ ಸಿಗುತ್ತದೆ. ಬಂಡಿ ಹಬ್ಬ ಹಾಗೂ ಇತರೆ ಪೂಜೆ ಮತ್ತಿತರ ವಿಶೇಷ ಸಂದರ್ಭಗಳಲ್ಲಿ ದೇವರಿಗೆ ಉಡಿ ನೀಡುವ ಸೀರೆಗಳು, ರೇಷ್ಮೆ ಕಣ, ದೇವರ ಪೂಜೆಗೆ ಬೇಕಾಗುವ ಧೋತಿ, ಶಲ್ಯ, ನಾಗ ಚೌಡಿ ಪೂಜೆಗೆ ಬೇಕಾಗುವ ವಸ್ತ್ರ, ಉಡುಗೊರೆ ನೀಡುವ ಸೀರೆ ಮತ್ತು ಶರ್ಟ್, ಪ್ಯಾಂಟ್ ಪೀಸ್ ಸೆಟ್ ಲಭ್ಯ. ಸಿಗಂದೂರು ಟೆಕ್ಸ್ಟೈಲ್ಸ್ನಲ್ಲಿದೆ ಹಲವು ಆಯ್ಕೆಯ ಅವಕಾಶಗಳು. ಗುಣಮಟ್ಟದ ಬಟ್ಟೆ, ಯೋಗ್ಯ ದರ. ನಿಮ್ಮ ಮನಸ್ಸಿಗೊಪ್ಪುವ ಬಟ್ಟೆ ಖರೀದಿಸಿ ಸಂಭ್ರಮ ಹೆಚ್ಚಿಸಿಕೊಳ್ಳಲು ಇಂದೇ ಭೇಟಿ ನೀಡಿ. ಸುಬ್ರಹ್ಮಣ್ಯ ವಿಠಲ್ ರೇವಣ್ಕರ್, ಶ್ರೀ ಸಿಗಂಧೂರೇಶ್ವರಿ ಟೆಕ್ಸ್ಟೈಲ್ಸ್, ಮಾಸ್ತಿಗುಡಿ ಎದುರುಗಡೆ, ಶ್ರೀ ಶಾಂತಾದುರ್ಗಾ ದೇವಸ್ಥಾನ ರಸ್ತೆ, ಬಂಡಿ ಬಜಾರ್. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.